ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಶುಕನು ರಾವಣನಿಗೆ ಮೈಂದಾದಿಗಳ ಪರಾಕ್ರಮವನ್ನು ವರ್ಣಿಸಿದ್ದು ಎಂಬ ಇಪ್ಪತ್ತ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಬಳಿಕ ಶುಕನು ರಾವಣನನ್ನು ಕುರಿತು ಹೀಗೆಂದನು: ರಾವಣೇಶ್ವರ, ಈ ಕಪಿನಾಯಕರ ಮಹಿಮೆಯನ್ನು ಕೇಳು. ಇವರು ಸೊಕ್ಕಿದ ಆನೆಗಳಂತೆಯೂ, ಗಂಗಾ ತೀರದಲ್ಲಿರುವ ಆಲದ ಮರಗಳಂತೆಯೂ, ಹಿಮವತ್ ಪರ್ವತದಲ್ಲಿರುವ ಸಾಲ ವೃಕ್ಷಗಳಂತೆಯೂ ಅತ್ಯಂತ ಉನ್ನತವಾದ ಶರೀರವುಳ್ಳವರು, ಮಹಾಬಲವಂತರು, ಕಾಮರೂಪಿಗಳು, ದೇವತೆಗಳಿಗೆ ಸಮಾನರು ಆಗಿದ್ದಾರೆ. ಯುದ್ಧರಂಗದಲ್ಲಿ ಇವರು ಯಾರಿಗೂ ಹಿಮ್ಮೆಟ್ಟುವವರಲ್ಲ. ಅಲ್ಲಿ ಕಾಣತಕ್ಕವರಿಬ್ಬರು ಮೈಂದ ದ್ವಿವಿದರು. ಅವರಿಗೆ ಸದೃಶರಾದ ವೀರರಿಲ್ಲ. ಈ ಕಪಿನಾಯಕರೆಲ್ಲರೂ ದೇವ ಗಂಧರ್ವಾದಿಗಳಿಂದ ಜನಿಸಿದವರು. ಇವರು ಪೂರ್ವದಲ್ಲಿ ಬ್ರಹ್ಮದೇವರ ಅನುಜ್ಞೆಯಿಂದ ಅಮೃತಪಾನವನ್ನು ಮಾಡಿದವರು. ಇವರು ತಾವಿಬ್ಬರೇ ಲಂಕಾ ಪಟ್ಟಣವನ್ನು ಆಕ್ರಮಿಸಬೇಕೆಂದು ನಿಶ್ಚಯಿಸಿಕೊಂಡಿದ್ದಾರೆ. ಅಲ್ಲಿ ಕಾಣತಕ್ಕವನೇ ಹನುಮಂತ. ಇವನೇ ಲಂಕಾ ಪಟ್ಟಣಕ್ಕೆ ಬಂದು ಸೀತಾದೇವಿಯನ್ನು ಕಂಡು ನಿನ್ನ ಸಮ್ಮುಖಕ್ಕೆ ಬಂದು ತಿರುಗಿ ಹೋದವನು. ಈತನು ಕೇಸರಿಯ ಮಗನಾಗಿ ವಾಯುಸುತನೆನಿಸಿಕೊಂಡು ಹನುಮಂತನೆಂದು ಲೋಕಪ್ರಸಿದ್ಧನಾದವನು. ಈತನು ಕಾಮರೂಪಿ, ಸಮಸ್ತ ಕಪಿನಾಯಕರಲ್ಲಿಯೂ ಶ್ರೇಷ್ಠ, ಆಯಾಸವಿಲ್ಲದೆ ವಾಯುದೇವನಂತೆ ಗಮನವುಳ್ಳವನು. ಈತನು ಬಾಲಕನಾಗಿರುವಾಗ ಉದಯವಾಗಿ ಬರುತ್ತಿದ್ದ ಸೂರ್ಯಮಂಡಲವನ್ನು ಕಂಡು ಅದೊಂದು ಕೆಂಪಾದ ಹಣ್ಣೆಂದು ತಿಳಿದು ಅದನ್ನು ಭಕ್ಷಣ ಮಾಡಬೇಕೆಂದು ಮೂರು ಸಾವಿರ ಗಾವುದ ಎತ್ತರಕ್ಕೆ ಹಾರಿ ದೇವದಾನವ ಗಂಧರ್ವಾದಿಗಳಿಗೂ ಮುಟ್ಟಲು ಅಶಕ್ಯವಾದ ಸೂರ್ಯಮಂಡಲವನ್ನು ಮುಟ್ಟಲು ಯತ್ನಿಸಿ ಶಕ್ಯವಲ್ಲದೆ ಉದಯಗಿರಿ ಪರ್ವತದ ಕಲ್ಲರೆಯ ಮೇಲೆ ಬಿದ್ದನು. ಆಗ ಇವನ ದವಡೆಯು ಗಾಯ ಹೊಂದಿತು. ಅದರಿಂದ ಲೋಕದಲ್ಲಿ ಹನುಮಂತನೆಂದು ಹನುಮಂತ ಎಂದು ಪ್ರಸಿದ್ಧನಾದನು. ಈತನ ಬಲಸ್ವರೂಪ ಪ್ರಾಣಶಕ್ತಿಗಳನ್ನು ಹೇಳುವುದಕ್ಕೆ ಯಾರಿಗೂ ಶಕ್ಯವಲ್ಲ. ಈತನೊಬ್ಬನೇ ಲಂಕಾ ಪಟ್ಟಣವನ್ನು ಹೊಕ್ಕು ಎಲ್ಲರನ್ನೂ ಸಂಹರಿಸಬೇಕೆಂದಿದ್ದಾನೆ. ಹಾಗೂ ಆತನು ಪರಾಕ್ರಮಿಯಾದ ಶ್ರೀರಾಮ. ಈತನು ನೀಲ ಮೇಘದಂತೆ ತನು ಕಾಂತಿಯುಳ್ಳವನು, ಕಮಲದ ಎಸಳಿನಂತೆ ವಿಶಾಲವಾದ ಕಣ್ಣುಗಳುಳ್ಳವನು, ಲೋಕಪ್ರಸಿದ್ಧವಾದ ಪೌರುಷವುಳ್ಳವನು. ಆ ರಘುನಾಥನಲ್ಲಿ ಯಾವಾಗಲೂ ಧರ್ಮವು ನೆಲೆಗೊಂಡಿರುವುದು. ಆತನು ಬ್ರಹ್ಮಾಸ್ತ್ರದ ರಹಸ್ಯವನ್ನು ಬಲ್ಲವನು, ವೇದವಿದರಲ್ಲಿ ಅಗ್ರೇಸರ, ಆತನು ಬಾಣವನ್ನು ತೊಟ್ಟನಾದರೆ ಗಗನ ಮಂಡಲವನ್ನು ಒಡೆಯಬಲ್ಲನು, ಭೂಮಂಡಲವನ್ನು ಇಬ್ಬಗೆಯಾಗಿ ಮಾಡಬಲ್ಲನು. ಈತನ ಕೋಪವು ಮೃತ್ಯುವಿಗೆ ಸಮಾನವಾದದ್ದು. ಈತನು ಪರಾಕ್ರಮದಲ್ಲಿ ದೇವೇಂದ್ರನಿಗೆ ಸಮಾನನಾದವನು. ನೀನು ಜನಸ್ಥಾನದಿಂದ ಈತನ ಪತ್ನಿಯಾದ ಸೀತಾದೇವಿಯನ್ನು ಅಪಹರಿಸಿಕೊಂಡು ಬಂದೆ. ಅದರಿಂದ ರಾಮನು ನಿನ್ನೊಡನೆ ಯುದ್ಧಕ್ಕೆ ಬಂದಿದ್ದಾನೆ. ಈತನ ಬಲಪಾರ್ಶ್ವದಲ್ಲಿ ಇರುವವನು ಲಕ್ಷ್ಮಣ. ಈತನು ಪುಟವಿಟ್ಟ ಸುವರ್ಣದಂತೆ ತನುಕಾಂತಿಯುಳ್ಳವನು. ಆತನು ರಘುನಾಥನ ತಮ್ಮ, ರಾಮನಿಗೆ ಪ್ರಾಣಸಖನಾದ ಮಿತ್ರ, ನೀತಿಶಾಸ್ತ್ರ ಪ್ರವೀಣನು, ಯುದ್ಧ ಕೌಶಲವುಳ್ಳವನು, ಅತ್ಯಂತ ರೋಷವುಳ್ಳವನು, ಯುದ್ಧದಲ್ಲಿ ಮಹಾಬಲವಂತ. ಶ್ರೀರಾಮನ ದಕ್ಷಿಣ ಭುಜದೋಪಾದಿಯಲ್ಲಿಯೂ ಆತನ ಹೊರಗೆ ಸಂಚರಿಸುವ ಪ್ರಾಣದೋಪಾದಿಯಲ್ಲಿಯೂ ಎದ್ದುಕೊಂಡು ಆತನ ಕಾರ್ಯವು ಕೆಡದಿರಲೆಂದು ಸಂತಸವು ಕಾದಿರುವನು. ಶ್ರೀರಾಮನ ಕಾರ್ಯಕ್ಕೆ ವಿಘ್ನವಾಗುವ ಹಾಗಿದ್ದರೆ ತನ್ನ ಪ್ರಾಣದ ಮೇಲೂ ಆಶೆಯಿಡುವವನಲ್ಲ. ಆತನು ತಾನೊಬ್ಬನೇ ಸಮಸ್ತ ರಾಕ್ಷಸರನ್ನು ನಿರ್ನಾಮ ಮಾಡಬೇಕೆಂದು ಎಣಿಸಿದ್ದಾನೆ. ಶ್ರೀರಾಮನ ವಾಮಭಾಗದಲ್ಲಿ ಇರುವವನು ವಿಭೀಷಣ. ಸಮಸ್ತ ಅರಸರಿಗೂ ಒಡೆಯನಾದ ರಾಮನು ವಿಭೀಷಣನಿಗೆ ಲಂಕಾಧಿಪತ್ಯವನ್ನು ಕೊಟ್ಟು ಪಟ್ಟಾಭಿಷೇಕ ಮಾಡಿದನು. ವಿಭೀಷಣನು ನಿನ್ನ ಮೇಲಣ ರೋಷದಿಂದ ನಿನ್ನೊಡನೆ ಯುದ್ಧಕ್ಕೆ ಬಂದಿದ್ದಾನೆ. ಸ್ವಾಮಿ, ಇತ್ತ ನೋಡು, ಈತನು ಸಮಸ್ತ ವಾನರ ಸೇನಾ ಮಧ್ಯದಲ್ಲಿ ಪರ್ವತದಂತೆ ಶರೀರವುಳ್ಳವನಾಗಿ ಸಮಸ್ತ ಕಪಿನಾಯಕರಿಗೂ ಒಡೆಯನಾದ ಸುಗ್ರೀವ. ಈತನ ಕೀರ್ತಿ, ಬುದ್ಧಿ ಚಾತುರ್ಯ, ವಿವೇಕ ಮಹಿಮೆಗಳನ್ನು ಹೇಳುವುದಕ್ಕೆ ಶಕ್ಯವಿಲ್ಲ. ಹಿಮವತ್ ಪರ್ವತ ರಾಜನು ಸಮಸ್ತ ಪರ್ವತಗಳಿಗೂ ಒಡೆಯನಾದಂತೆ ಇವನು ಸಮಸ್ತ ಕಪಿನಾಯಕರಿಗೂ ಒಡೆಯನಾದವನು. ಇವನು ಕಿಷ್ಕಿಂಧ ಪಟ್ಟಣದ ಉದ್ಯಾನವನದಲ್ಲಿರುವ ಮನೋಹರವಾದ ಗುಹೆಯಲ್ಲಿ ಇರುವವನು. ಕಿಷ್ಕಿಂಧ ಪಟ್ಟಣವು ಸಮಸ್ತ ಗಿರಿದುರ್ಗಗಳಿಗೂ ಪ್ರಬಲವಾದ ಗಿರಿದುರ್ಗವಾಗಿರುವುದು. ರಾಮನು ಸುಗ್ರೀವನಿಗೆ ಸಹಾಯಕವಾಗಿ ವಾಲಿಯನ್ನು ಸಂಹರಿಸಿ ಈತನಿಗೆ ಸುವರ್ಣಮಯವಾದ ನೂರು ಕಮಲಗಳಿಂದ ನಿರ್ಮಿತವಾದ ಕಾಂಚನ ಮಾಲೆಯನ್ನು, ತಾರಾದೇವಿಯನ್ನು, ಕಿಷ್ಕಿಂಧ ರಾಜ್ಯಾಧಿಪತ್ಯವನ್ನು ಶಾಶ್ವತವಾಗಿ ಕೊಟ್ಟನು. ರಾವಣೇಶ್ವರ, ನೂರು ಲಕ್ಷಗಳಿಗೆ ಒಂದು ಕೋಟಿ, ಒಂದು ಲಕ್ಷ ಕೋಟಿಗೆ ಶಂಖವೆಂದು ಹೆಸರು. ಒಂದು ಲಕ್ಷ ಶಂಖಗಳು ಸೇರಿ ಮಹಾಶಂಖವೆನಿಸುತ್ತದೆ. ಒಂದು ಲಕ್ಷ ಮಹಾಶಂಖಗಳು ಒಂದು ಬೃಂದ, ಲಕ್ಷ ಬೃಂದಗಳು ಒಂದು ಮಹಾಬೃಂದ, ಒಂದು ಲಕ್ಷ ಮಹಾಬೃಂದಗಳಿಗೆ ಪದ್ಮವೆಂದು, ಲಕ್ಷ ಪದ್ಮಗಳಿಗೆ ಮಹಾಪದ್ಮವೆಂದು, ಲಕ್ಷ ಮಹಾಪದ್ಮಗಳಿಗೆ ಕರ್ವವೆಂದು ಹೆಸರು. ಒಂದು ಲಕ್ಷ ಕರ್ವಗಳಿಗೆ ಮಹಾಕರ್ವವೆಂದು, ಲಕ್ಷ ಮಹಾಕರ್ವಗಳಿಗೆ ಸಮುದ್ರವೆಂದು ಹೇಳುತ್ತಾರೆ. ಲಕ್ಷ ಸಮುದ್ರಗಳಿಗೆ ಓಘವೆಂದು, ಲಕ್ಷ ಓಘಗಳಿಗೆ ಮಹೌಘವೆಂದು ಹೇಳುತ್ತಾರೆ. ಸುಗ್ರೀವನ ವಶದಲ್ಲಿ ಈಗ ಒಂದು ಕೋಟಿ ಮಹೌಘಗಳಷ್ಟು ಕಪಿವೀರರಿದ್ದಾರೆ.
ನಾಲ್ವರು ಪ್ರಧಾನರೊಡಗೂಡಿ ವಿಭೀಷಣನು ಆತನ ಸಮೀಪದಲ್ಲಿದ್ದಾನೆ. ಇಂಥ ಬಲವುಳ್ಳವನಾಗಿ ಕಪಿರಾಜನಾದ ಸುಗ್ರೀವನು ಯುದ್ಧಕ್ಕೆ ಬಂದಿದ್ದಾನೆ. ಮಹಾರಾಜ, ಪ್ರಜ್ವಲಿಸುವ ಅಗ್ನಿಯ ಹಾಗೆ ಇರುವ ಕಪಿಸೇನೆಯನ್ನು ನೋಡಿದೆಯಲ್ಲ. ಇಷ್ಟರ ಮೇಲೆ ನಿನಗೆ ಜಯವಾಗದೆ ಜಯವಾಗತಕ್ಕ ಉಪಾಯವನ್ನು ನಿನಗೆ ಅಪಜಯವಾಗದೆ ಜಯವಾಗತಕ್ಕ ಉಪಾಯವನ್ನು ಆಲೋಚಿಸು ಎಂದು ಹೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.